ಪ್ರೀತಿಯ ಎಲ್ಲ ಭಾರತೀಯ ಬಂಧುಗಳಲ್ಲಿ ಹೃತ್ಪೂರ್ವಕವಾದ ವಿನಮ್ರವಾದಂತಹ ಪ್ರಾರ್ಥನೆ, ವಿಜ್ಞಾಪನೆ ಇದೆ. ಬಂಧುಗಳೇ, ನಮ್ಮ ದೇಶ ಸುರಕ್ಷಿತವಾಗಿರಬೇಕಾದರೆ ಸೈನಿಕರು ಎಷ್ಟು ಹೋರಾಡಿದರೂ ಅದು ಸಾಕಾಗುವುದಿಲ್ಲ. ಕೃಷಿಕರು ಎಷ್ಟು ದುಡಿದರೂ ಕೂಡ ಅದು ಪೂರಕವಾಗುವುದಿಲ್ಲ. ದೇಶ ಸುರಕ್ಷಿತವಾಗುವುದು ಸೈನಿಕರು ಒಂದು ಕಡೆ ರಕ್ಷಣೆ ಮಾಡಿದಂತೆ, ಕೃಷಿಕರು ಕೃಷಿಯನ್ನು ಮಾಡಿ ಪೋಷಣೆ ಮಾಡಿದಂತೆ, ಇವರಿಬ್ಬರನ್ನು ಸೇರಿಸಿಕೊಂಡು ಇಡೀ ದೇಶದ ಪ್ರಜೆಗಳನ್ನು ರಕ್ಷಣೆ ಮಾಡುವುದಕ್ಕೆ, ಆಡಳಿತವನ್ನು ನಡೆಸಲಿಕ್ಕೆ ಅತ್ಯುತ್ತಮ ಅಧಿಕಾರಿ ಒಬ್ಬ ನಾಯಕ ಬೇಕು. ಆ ನಾಯಕನನ್ನು ಆಯ್ಕೆ ಮಾಡುವಂಥ ಪರ್ವಕಾಲ ಇದೀಗ ಒದಗಿ ಬಂದಿದೆ. ಬಂಧುಗಳೇ, 5 ವರ್ಷಕ್ಕೊಮ್ಮೆ ಆಗುವಂಥ ಚುನಾವಣೆ, ಆಯ್ಕೆ ಮಾಡುವಂಥ ಪದ್ಧತಿ ಇದು ನಮಗೆ ಗೊತ್ತಿರುವಂಥದ್ದು. ಆದರೆ ಪರಿಸ್ಥಿತಿ ಎಂಥದ್ದಿದೆ ಅಂದರೆ, ಯಾರನ್ನು ಆಯ್ಕೆ ಮಾಡಬೇಕು ಅನ್ನುವಂಥ ಪದ್ಧತಿ ಹೊರಟೋಗಿದೆ. ನನಗೆ ಅನುಕೂಲವಾಗಿದ್ದರೆ ನಾನು ಇಂಥವರನ್ನು ಆಯ್ಕೆ ಮಾಡ್ತೇನೆ, ನನಗೆ ಅನುಕೂಲವಾಗಿಲ್ಲ ಅಂದರೆ ಆಯ್ಕೆ ಮಾಡೋದಿಲ್ಲ ಅನ್ನುವಂಥ ಪದ್ಧತಿ ಇದೆಯಲ್ಲ, ಇದು ದೇಶಕ್ಕೆ ಶೋಭೆಯೂ ಅಲ್ಲ, ಕ್ಷೇಮಕಾರಿಯೂ ಅಲ್ಲ. ಈ ದೇಶಕ್ಕೆ ಯಾವುದು ಹಿತ, ದೇಶಕ್ಕೆ ಯಾರು ಹಿತ ಅನ್ನೋದನ್ನು ನೋಡಿಕೊಂಡು ನಾವು ಅಂಥವರನ್ನು ಆಯ್ಕೆ ಮಾಡಬೇಕು. ಅದು ಒಂದು. ಅದರ ಜೊತೆಗೆ ಆಯ್ಕೆ ಮಾಡುವ ಸಂದರ್ಭದಲ್ಲಿ ಮತದಾನ ಅಂತ ಏನೊಂದು ಪ್ರಕ್ರಿಯೆ ಇದೆ, ಅದನ್ನು ಮಾಡದೇ ಇರುವುದು ಅಷ್ಟೇ ದೊಡ್ಡ ಅಪರಾಧವಾಗುತ್ತೆ. ಈ ದೇಶದ ಮಣ್ಣಿನಲ್ಲಿ ವಾಸಿಸುವಂಥ ಅಧಿಕಾರ, ಈ ದೇಶದ ನೀರನ್ನು ಕುಡಿಯುವ ಅಧಿಕಾರ, ಈ ದೇಶದಲ್ಲಿ ನಮ್ಮ ಜೀವನವನ್ನು ಸಾಗಿಸುವಂಥ ಅಧಿಕಾರ ಯಾರಿಗಿದೆ ಅಂತಂದರೆ, ಈ ದೇಶದ ಆಡಳಿತ ನಡೆಸುವಂಥ ಉತ್ತಮ ನಾಯಕನನ್ನು, ಅಧಿಕಾರಿಯನ್ನು ಆಯ್ಕೆ ಮಾಡುವ ವ್ಯಕ್ತಿಗೆ ಮಾತ್ರ. ಯಾರು ಮತದಾನವನ್ನು ಮಾಡೋದಿಲ್ಲ, ಯಾರು ಮತದಾನದ ಮೂಲಕ ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡೋದಿಲ್ಲ, ಅಂಥವರಿಗೆ ದೇಶದಲ್ಲಿ ಜೀವನ ಮಾಡುವ ಅಧಿಕಾರ ಇರುವುದಿಲ್ಲ. ಇದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ ಅಲ್ಲ, ಎಲ್ಲರ ಅಭಿಪ್ರಾಯವೂ ಕೂಡ, ಇದು ನಿಮಗೂ ಕೂಡ ಗೊತ್ತಿದೆ. ಆದರೆ ಒಮ್ಮೊಮ್ಮೆ ಪ್ರಾಸಂಗಿಕವಾಗಿ, ಒತ್ತಡಕ್ಕೊಳಗಾಗಿ, ಯಾವುದೋ ಒಂದು ನಿಮಿತ್ತವಾಗಿ ಮತದಾನ ಮಾಡದಿರುವಂಥ ಪ್ರಸಂಗಗಳು ಉಂಟು. ಅದಾಗಬಾರದು. ಈಗಿರುವಂಥ ಪ್ರಜ್ಞಾವಂತರಾದ ತಮ್ಮಲ್ಲಿ ವಿಜ್ಞಾಪನೆ ಮಾಡುವುದೇನೆಂದರೆ, ಎಲ್ಲರೂ ಕೂಡ ಈ ಚುನಾವಣೆಯ ಸಂದರ್ಭದಲ್ಲಿ ಎಂತಹ ಕಷ್ಟ ಸಮಸ್ಯೆಗಳು ಬಂದಿದ್ದರೂ, ಎಂತಹ ಒತ್ತಡ ಸಮಾರಂಭಗಳಿದ್ದರೂ ಕೂಡ ಚುನಾವಣೆಯಲ್ಲಿ ನಮ್ಮ ಮತ ಚಲಾವಣೆ ಮಾತ್ರ ಅಗತ್ಯವಾಗಿ, ಅತ್ಯಗತ್ಯವಾಗಿ ಮಾಡಲೇಬೇಕಾದದ್ದು. ಅದನ್ನು ಮಾಡಬೇಕು ಅಂತ ಸಂಕಲ್ಪವನ್ನು ಮಾಡಿ. ಒಬ್ಬ ಉತ್ತಮ ಅಧಿಕಾರಿ, ನಾಯಕ, ರಾಷ್ಟ್ರವನ್ನು ಆಳುವಂಥ ವ್ಯಕ್ತಿ ಬಂದಿದ್ದಾನೆಂದರೆ ಆಗ ಇಡೀ ದೇಶ ಸುರಕ್ಷಿತವಾಗಿ ಜೀವನವನ್ನು ಮಾಡ್ತಾ ಧರ್ಮದಿಂದ, ಕರ್ಮದಿಂದ, ಸಾಧನೆಯಿಂದ, ಸಂಸ್ಕೃತಿಯಿಂದ, ಸಾಹಿತ್ಯದಿಂದ ಸಂಪದ್ಭರಿತವಾಗಿ ಬೆಳೆದು ಪ್ರಪಂಚದಲ್ಲೇ ಅತ್ಯುನ್ನತ ಮಟ್ಟದ ಸ್ಥಾನವನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ದೊಡ್ಡ ಸಾಧನೆ ಯಾವುದಂದರೆ ನಾವು ನೀವೆಲ್ಲರೂ ಮಾಡುವಂಥ ಮತ ಚಲಾವಣೆ.
ಒಂದು ಮತದಿಂದ ಕಡಿಮೆಯಾಗಿ ವ್ಯಕ್ತಿ ಆಯ್ಕೆ ಆಗದಿದ್ದರೂ ಕೂಡ ಅಲ್ಲಿಂದ ಆಗುವ ಎಲ್ಲ ಅನರ್ಥಗಳಿಗೆ ಕಾರಣ ನಾವೇ ನೀವೇ. ಅದಾಗಬಾರದು ಅಂತಿದ್ದರೆ ನಮ್ಮ ನಮ್ಮ ವೈಯಕ್ತಿಕವಾದ, ನಮ್ಮ ನಮ್ಮ ಕೌಟುಂಬಿಕವಾದ, ನಮ್ಮ ನಮ್ಮ ಸಾಮಾಜಿಕವಾದ ಎಲ್ಲ ರೀತಿಯ ಶ್ರೇಯಸ್ಸು ಈ ದೇಶಕ್ಕೆ ಸಲ್ಲಬೇಕಾದರೆ ನಾವು ಅತ್ಯುತ್ತಮವಾದ ವ್ಯಕ್ತಿಯನ್ನು, ಸಮರ್ಥನಾದ ವ್ಯಕ್ತಿಯನ್ನು ವಾಸ್ತವಿಕವಾಗಿ ನಮ್ಮ ಭಾರತಾಂಬೆಯ ರಕ್ಷಣೆಗಾಗಿ ಕಟಿಬದ್ಧವಾಗಿ ನಿಸ್ವಾರ್ಥವಾಗಿ ಸೇವೆಬದ್ಧನಾದಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು. ದೆಹಲಿಯಲ್ಲಿ ಕೇಂದ್ರದಲ್ಲಿ ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕಾದರೆ ಅದಕ್ಕೆ ಪೂರಕವಾಗಿ ನಮ್ಮ ನಮ್ಮ ಪ್ರಾಂತದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಆಯ್ಕೆ ಮಾಡಬೇಕಾಗತ್ತೆ. ಇದೆಲ್ಲ ತಮಗೆ ಗೊತ್ತಿರುವಂತಹದ್ದು. ಆದ್ದರಿಂದ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಂದು ಒಳ್ಳೆಯ ಮಾತನ್ನು ಹೇಳ್ತಾರೆ. ಅದು ಆಧ್ಯಾತ್ಮಿಕ ದೃಷ್ಟಿಕೋನದಲ್ಲಿರುವಂತಹದ್ದು, ಸಾಮಾಜಿಕವಾಗಿ ಕೂಡ ಅನ್ವಯ ಮಾಡ್ಕೊಳ್ಬೋದು, ಏನು ತಪ್ಪೇನು ಆಗೋದಿಲ್ಲ. ಅವರೇನು ಹೇಳ್ತಾರೆ, ಉತ್ತಮವಾದ ಕೆಲಸವನ್ನು, ದೇವರ ಕೆಲಸವನ್ನು, ದೇಶದ ಸೇವೆಯನ್ನು ನಾನು ಮಾಡ್ತೇನೆ, ನನ್ನವರಿಂದ ಮಾಡಿಸ್ತೇನೆ ಎನ್ನುವಂಥ ಅದ್ಭುತವಾದಂಥ ಒಂದು ಅಭಿಯಾನವನ್ನು ಕೊಡ್ತಾರೆ. ಉತ್ತಮ ಕೆಲಸವನ್ನು ನಾವು ಮಾಡಬೇಕು, ನಮ್ಮವರಿಂದ ಮಾಡಿಸ್ಬೇಕು ಅಂತ ಆ ದೃಷ್ಟಿಕೋನದಲ್ಲಿ ನಾವು ಮತ ಚಲಾವಣೆಯನ್ನು ಮಾಡೋಣ, ನಮ್ಮವರಿಂದ ಮಾಡಿಸೋಣ. ಯಾರಿಗೆ ಆ ಅರ್ಹತೆ ಬಂದಿದೆಯೋ ವಯೋಮಾನದ ಮೂಲಕವಾಗಿ ಅಂಥವರಿಂದ ತಪ್ಪದೇ ಚಲಾವಣೆಯನ್ನು ಮಾಡಿಸೋಣ. ಯಾರನ್ನು ಆಯ್ಕೆ ಮಾಡಬೇಕು? ಉತ್ತಮ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು. ಸ್ವಾರ್ಥಿಗಳಿಗೆ ಅಲ್ಲ, ಭ್ರಷ್ಟಾಚಾರಿಗಳಿಗಲ್ಲ, ದೇಶದ್ರೋಹಿಗಳಿಗೆ ಅಲ್ಲ, ಕುಲಕಂಟಕರಿಗೆ ಅಲ್ಲ, ಧರ್ಮಕಂಟಕರಿಗೆ ಅಲ್ಲ. ಯಾರು ಧರ್ಮರಕ್ಷಕರೋ, ಯಾರು ಭಾರತಾಂಬೆಯ ನಿಜವಾದ ದೀಕ್ಷಾಬದ್ಧ ಪುತ್ರನಾಗಿದ್ದಾರೋ, ಯಾರು ಸನಾತನ ಸಂಸ್ಕೃತಿಯನ್ನು ರಕ್ಷಣೆ ಮಾಡ್ತಾರೋ, ಎಲ್ಲ ಜನಾಂಗದವರನ್ನು ಒಗ್ಗೂಡಿಸಿಕೊಂಡು ಪ್ರೀತಿಸುವಂಥ ಮಟ್ಟದಲ್ಲಿ ಭಾರತವನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ ಸ್ವಭಾವ ಸಂಕಲ್ಪದಲ್ಲಿದ್ದಾರೋ ಅಂಥವರಿಗೆ ನಾವು ಮತ ಚಲಾವಣೆಯನ್ನು ಮಾಡಬೇಕು. ಇದು ತಮಗೆಲ್ಲ ಗೊತ್ತಿರುವಂಥ ಅಂಶ. ಆ ದೃಷ್ಟಿಕೋನದಲ್ಲಿ ಧರ್ಮರಕ್ಷಕನಾದ ರಾಷ್ಟ್ರ ನಾಯಕನನ್ನು ಆಯ್ಕೆ ಮಾಡುವಂಥ ಈ ದೊಡ್ಡ ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ಕೂಡ ಮತ ಚಲಾವಣೆಯನ್ನು ಮಾಡೋಣ, ನಮ್ಮವರಿಂದ ಮಾಡಿಸೋಣ. ಮತ ಚಲಾವಣೆ ಮಾಡದೆ, ಮತ ಚಲಾವಣೆ ಮಾಡಿಸದೆ ಅಪರಾಧಿಗಳಾಗುವುದು ಬೇಡ, ಮುಂದಿನ ಸಮಸ್ಯೆಗಳಿಗೆ ನಾವು ಕಾರಣವಾಗುವುದು ಬೇಡ. ಎಲ್ಲರೂ ಕೂಡ ನಮ್ಮ ನಮ್ಮ ಹಕ್ಕಾದಂಥ ಮತದಾನವನ್ನು ಮಾಡಿ ತನ್ಮೂಲಕವಾಗಿ ರಾಷ್ಟ್ರದ ಸೌಂದರ್ಯ ಸೌಕರ್ಯದ ಅಭಿವೃದ್ಧಿಗೆ, ರಾಷ್ಟ್ರದ ನಿರ್ಮಾಣಕ್ಕೆ ವಿಶಿಷ್ಟವಾದಂಥ ಕೊಡುಗೆಯನ್ನು ನಾವು ಕೊಡೋಣ. ತಪ್ಪದೇ ಮರೆಯಬೇಡಿ. ನಿಗದಿತವಾದ ದಿನಾಂಕಗಳಲ್ಲಿ ನಮ್ಮ ನಮ್ಮ ಪ್ರಾಂತ್ಯದಲ್ಲಿ ಉತ್ತಮವಾದಂಥ ರಾಷ್ಟ್ರ ನಾಯಕನನ್ನು ಆಯ್ಕೆ ಮಾಡುವುದಕ್ಕಾಗಿ ಮತ ಚಲಾವಣೆ ಮಾಡುವುದಕ್ಕೆ ಬದ್ಧರಾಗೋಣ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ ಇದನ್ನು ಮಾಡ್ತಾ ಇದ್ದೀರಿ, ಮಾಡ್ತೀರಿ ಎನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ ಅಭಿನಂದನೆಗಳೊಂದಿಗೆ ಶ್ರೀಕೃಷ್ಣಾರ್ಪಣ ವಸ್ತು, ಶ್ರೀ ಮಧ್ವೇಶಾರ್ಪಣ ವಸ್ತು.